ಸರ್, ಈಗ ನಿಮ್ ನನ್ ನನಗಂತೂ ಈ ಪೋಸ್ಟರ್ ಅಂತೂ ತುಂಬ ಇಷ್ಟ ಆಯಿತು ಸರ್. ನಿಮಗೆ ಇದೆಲ್ಲ ನೋಡುವಾಗ ಹೇಗೆ ಅನ್ಸುತ್ತೆ, ಯಾವ ಥರ ಥ್ರಿಲ್ ಆಗುತ್ತೆ ನಿಮ್ಮನ್ನು ನಿಮ್ಮನ್ನು ನೋಡುವಾಗ, ಇದರ ಪೋಸ್ಟರ್ಗಳೆಲ್ಲ ನೋಡುವಾಗೆಲ್ಲ ಹೇಗೆ ಅನ್ಸುತ್ತೆ ಅಂತ? ಇದೊಂದು ಥ್ರಿಲ್ಲಿಂಗ್ ಥರ ಇದೆ ಅಂತ ಸಕ್ಕತ್ತಾಗಿದೆ ಮಾತ್ರ ಇದು. ನಿಮ್ಗೆ ಹೇಗೆ ಅನ್ಸುತ್ತೆ ಸರ್ ನೋಡುವಾಗ?
ಅದು ನಾನೇ ಅದು ನೋಡಿದಾಗ ಅದ್ರ ಹಿಂದೆ ಇರೋ ಕಷ್ಟ ನೆನಪಾಗುತ್ತೆ.
ಅದು ಹೌದು, ಬಟ್ ಆದ್ರೂ ಏನೇನು ಕಷ್ಟ ಹೇಳಿ ಸರ್.
ಒಂದೊಂದು ಲುಕ್ಕು ಬೇರೆ, ನೀವು ನೋಟಿಸ್ ಮಾಡಿದ್ರೆ.
ಹೌದು, ಇದು ಒಂಥರ ಸಕ್ಕತ್ತಾಗಿದೆ ಮಾತ್ರ ಇದು.
ಸೊ ಇದೊಂದು ಲುಕ್ಕು, ಅದೊಂದು ಲುಕ್ಕು, ಇದೊಂದು ಲುಕ್ಕು, ಇನ್ನೊಂದು ಎರಡು ಮೂರು ಲುಕ್ ಇದೆ ಸಿನಿಮಾದಲ್ಲಿ, ಅದು ಬೇರೆ ಬೇರೆ ಕಾರಣಕ್ಕಿದೆ.
ಹೌದು. ಹಾಂ ಹಾಂ
ಸೊ ಎಲ್ಲವನ್ನೂ ಪುಲ್ ಆಫ್ ಮಾಡೋದಿದೆಯಲ್ಲ, ಪುಲ್ ಆಫ್ ಮಾಡೋದು ಅಂದರೆ ನೋಡಿದ ತಕ್ಷಣ ಅದು ಯಾವುದು ವಿಗ್ಗಲ್ಲ, ರಿಯಲ್ ಹೇರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ಅದೇ ಹೇರ್ ಗ್ರೋ ಮಾಡೋದ್ರಿಂದ, ಹೇರ್ ಮೇಂಟೈನ್ ಮಾಡೋದ್ರಿಂದ ಹಿಡಿದು ಸೆಟ್ಟಲ್ಲಿ ದಿನ ತೊಗೊಂಡು ಬ್ಲೋ ಡ್ರೈ ಮಾಡ್ಕೊಂಡು ಹೊಡಿತಾ ಇದ್ರೆ ಅಂಡ್ ಗಂಟೆಗಟ್ಟಲೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ತೀವಲ್ಲ, ಎರಡರಿಂದ ಮೂರು ಅವರ್ ಬರೀ ನಾನು ರೆಡಿ ಆಗೋಕ್ಕೆ ಟೈಮ್ ಬೇಕು.
ಹ್ಞೂ ಅದೇ. ಹ್ಞೂ ಹ್ಞೂ
ಆ ಟ್ಯಾಟುಗಳು ಅದು ಎಲ್ಲವೂ ಅಂದರೆ it's all draining process.
ಹ್ಞೂ
ದಿನ ಅದನ್ನೇ ಮಾಡೋದು ಇದ್ದಿದ್ದು ಹಿಂಸೆ.
ಓಕೆ.
ಬಟ್ ಅದು ಹೀಗೆ ಬರಬೇಕು ಅನ್ನೋ ಒಂದು ಎನ್ವಿಷನ್ ಆಗ್ಬಿಟ್ಟಿರುತ್ತಲ್ಲ, ಅಂದರೆ ಡೈರೆಕ್ಟರ್ಗೆ ಅದು ಇದೆಲ್ಲ ಮೇಜರ್ ಕ್ರೆಡಿಟ್ ನಮ್ಮ ಡೈರೆಕ್ಟರ್ಗೆ ಹೋಗ್ಬೇಕು, ಚೇತನ್ ಕೇಶವ್.
ಹ್ಞೂ
ಸೊ ಅವನು ಇದನ್ನೆಲ್ಲ ಪ್ಲ್ಯಾನ್ ಮಾಡಿ ಅದು ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಸ್ಟಾಫ್ ಜೊತೆ ಡಿಸ್ಕಸ್ ಮಾಡಿ ಅವ್ರುಗಳೊಂದು ಟೆಂಪ್ಲೇಟ್ ರೆಡಿ ಮಾಡ್ಕೊಂಬಂದ್ಬಿಟ್ರು ಅವರು.
ಹ್ಞೂ ಹ್ಞೂ
ನನಗೆ ಹೇಳಿದ್ರೆ ನಾ ಎಲ್ಲಾರು ಏನಾದ್ರು ಬೇಡ ಅಂತೀನ, ರೇಗ್ತೀನ ಅನ್ನೋಕ್ಕೆ ಮುಂಚೆ ಇವ್ರುಗಳು ಡಿಸ್ಕಸ್ ಮಾಡಿಕೊಂಡು ರೆಡಿ ಮಾಡಿಬಿಟ್ಟು, ನೀವು ನೋಡಿ ಸರ್ ನೋಡಿ ನೀವು ಅಂತ ನಮ್ಮ ಶಾಂತು ಇಲ್ಲೇ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅವರು ಇವರೆಲ್ಲ ಅಷ್ಟೇ ಸ್ಕೆಚ್ ಹಾಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
ಬೆಳಗ್ಗೆ ಬಂದಮೇಲೆ ಅಣ್ಣಂಗೆ ಈ ಥರ ಕಾಟ ಕೊಡ್ತೀನಿ ಅಂತ ರೆಡಿ ನಮ್ಮ ಡೈರೆಕ್ಟ್ರು.
ಹ್ಞೂ
ನನ್ನ ಕೂರಿಸಿ ನಾನು ಇದು ನೋಡಿ ಸುಮ್ಮನೆ ಟ್ರೈ ಮಾಡ್ತೀವಿ ನೋಡಿ ಅಂತ ಹೇಳಿ ಒಂದಷ್ಟು ಟ್ರೈ ಮಾಡಿ ತೋರಿಸ್ಬಿಟ್ಟು ಕಡೆಗೆ ಅದು ನೋಡಿ ಹಾಂ ಚೆನ್ನಾಗಿದೆ ಅಂತ ಅನ್ನೋ ತನಕ ಬಿಡಲ್ಲ ನನ್ನ, ಕನ್ವಿನ್ಸ್ ಮಾಡಿ ಅದಾದಮೇಲೆ ಅದನ್ನು ಮತ್ತೆ ಮೇಂಟೈನ್ ಮಾಡೋದಿದೆಯಲ್ಲ, ಅದು ಒಂದಷ್ಟು ಟೈಮ್ ಪ್ರಾಸೆಸ್.
ಹ್ಞೂ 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 ಓಕೆ.
ಸೊ ದಿನ ಈ ಥರ ಅಂದರೆ ಎಫರ್ಟ್ ಬೇಕೇ ಬೇಕು. ಒಂದಷ್ಟು ಜನ ಕೆಲಸ ಮಾಡಿದ್ರೆ ಆ ಥರ ಲುಕ್ಗಳು ಮಲ್ಟಿಪಲ್ ಲುಕ್ಸ್ ಅಚೀವ್ ಮಾಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಸೊ ಈ ಎಲ್ಲರೂ ತುಂಬಾ ಅಂದರೆ ಪ್ರತಿಯೊಬ್ಬನೂ ನನ್ನ ಸ್ಟಾಫ್ ಇರಲಿ, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರಲಿ, ಎಲ್ಲರೂ ಅಷ್ಟು ಚೆನ್ನಾಗಿ ಕಟ್ ಕಂಡಂಥ ಕನಸನ್ನು ಸ್ಕ್ರೀನ್ ಮೇಲೆ ಟ್ರಾನ್ಸೆಂಡ್ ಆಗೋಕ್ಕೆ ಕೆಲಸ ಮಾಡಿದಾರಲ್ಲ, ಆ ಪ್ರಾಸೆಸ್ ನನಗೆ ತುಂಬ ಖುಷಿ ಕೊಡುತ್ತೆ.
ಹ್ಞೂ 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 ಹ್ಞೂ
ಆ ಕಷ್ಟಗಳು ಅಥವಾ ಕೋಪಗಳ ನಡುವೆ, ಹಿಂಸೆಗಳ ನಡುವೆ ಇದು ನೋಡಿದಾಗ ಒಂದು ಸಾರ್ಥಕತೆ ಅನಿಸುತ್ತೆ.
ಹ್ಞೂ ಹ್ಞೂ Yes.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.